ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, ಇದೊಂದು Toyota Etios ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಹೌದು ರೀ.
ಎಷ್ಟು ಮಾಡಲು?
ಮಾಡಲ್ ರೀ.
ಎಷ್ಟು?
17 ಮಾಡಲ್, 2017 ರೀ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿ?
ಹಾಂ, ಎಲ್ಲ ರನ್ನಿಂಗ್ ಇದೆ ರೀ ಡಾಕ್ಯುಮೆಂಟ್ಸ್.
ಎಲ್ಲ ಬೋರ್ಡ ಗಾಡಿ?
ಹಾಂ, ಎಲ್ಲ ಬೋರ್ಡ್ ರೀ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಏನು ರೀ?
ಟ್ಯಾಕ್ಸು?
ಎಲ್ಲ ರನ್ನಿಂಗ್ ಇದೆ ರೀ, ರೋಡ್ ಟ್ಯಾಕ್ಸ್ ಎಲ್ಲ ಇದೆ.
ಟೈರ್ಗಳು?
ಟೈರ್ಗಳು ಚೆನ್ನಾಗಿವೆ ರೀ.
ಚೆನ್ನಾಗಿದಾವ?
ಹ್ಞೂ, ಎಲ್ಲ ಚೆನ್ನಾಗಿದೆ ರೀ ಗಾಡಿ.
ಗಾಡಿ ಕಂಡೀಷನ್ ಅಣ್ಣ? ಹಲೋ.
ಹಲೋ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಎಲ್ಲ ಚೆನ್ನಾಗಿದೆ. ಇಂಜಿನ್ ಕಂಡೀಷನ್ ಚೆನ್ನಾಗಿದೆ, ಟೈರ್ ಕಂಡೀಷನ್ ಚೆನ್ನಾಗಿದೆ. ಲೆಫ್ಟ್ ಸೈಡಲ್ಲಿ ಟೈರ್ ಹತ್ರ ಒಂಚೂರು ಡ್ಯಾಮೇಜ್ ಇದೆ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಹೌದಾ? ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ?
ಹೌದು ರೀ. ಮಾತಾಡಕ್ಕೆ.
ಹಾಂ ಸರ್.
ಇಂಟೀರಿಯರ್ ಫೀಚರ್ಸ್ ಗಾಡಿ.
ಸರ್, ಇಂಟೀರಿಯರು ಮ್ಯೂಸಿಕ್ ಸಿಸ್ಟಮ್ ಇದೆ.
ಹಾಂ.
ಆಮೇಲೆ ಎಲ್ಲ JBLಗಳಿದೆ. ಆಮೇಲೆ AC ಇದೆ. ಹಾಂ ಸರ್.
ಹೌದಾ? ಫೋರ್ ಇಂಡೋ ಪೋರ್ಷನ್ ಎಲ್ಲ ಬರ್ತದಲ್ಲ?
ಪವರ್ ಸ್ಟೇರಿಂಗ್ ಇದೆ.
ಹೌದಾ? AC ಸಿಸ್ಟಮ್ ಎಲ್ಲ ಬರ್ತದಾ?
ಹಾಂ ಸರ್, 2017. ಹಾಂ ಸರ್.
AC system ಎಲ್ಲ ಬರ್ತದೆ ತಾನೆ?
ಹಾಂ ಸರ್, ಎಲ್ಲ ಬರುತ್ತೆ ಸರ್.
ಹಾಂ, ಎಲ್ಲ ಐತೆ.
ಮ್ಯೂಸಿಕ್ ಸಿಸ್ಟಮ್ ಇದೆ, AC ಇದೆ, ಪವರ್ ಸ್ಟೇರಿಂಗ್ ಇದೆ. ಆಮೇಲೆ ಎಲ್ಲ JBL speaker ಇದೆ, ನಾಲ್ಕು ಪವರ್ ವಿಂಡೋ ಇದೆ.
ಎಲ್ಲೈತೆ ಲೊಕೇಶನ್ ಇದು?
ಸರ್, ಬೆಂಗಳೂರು ಜಿಗಣಿ.
ಬೆಂಗಳೂರು?
ಜಿಗಣಿಲಿದೆ ಸರ್.
ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಸರ್, ಒಂದು ರಿಪೇಂಟ್ ಇಲ್ಲ, ಒಂದು ಆಕ್ಸಿಡೆಂಟ್ ಇಲ್ಲ. ಸ್ವಲ್ಪ ಡೆಂಟ್ ಆಗಿದೆ ಲೆಫ್ಟ್ ಸೈಡಲ್ಲಿ.
ಹ್ಞೂ ಹ್ಞೂ
ಹಾಂ ಸರ್.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ ಇದು?
ಸರ್, 2017 ಡಿಸೆಂಬರ್, ಸಿಂಗಲ್ ಓನರಲ್ಲಿದೆ ಗಾಡಿ. 1.80 ಹೊಡೈತೆ. 5.90 ಹೇಳ್ತಾ ಇದ್ದೀವಿ.
5.90 ಹೇಳ್ತಿದ್ದೀರಾ?
ಹಾಂ ಸರ್, ನಿಮ್ಮ ಕಡೆಯಿಂದ ಬರಲಿ, ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಒಂದು ಫೈನಲ್ ಎಷ್ಟು? ಒಂದು ಫೈನಲ್ ಎಲ್ಲಿವರೆಗೆ ಆಗ್ತದೆ ಇದು?
ಹಾಂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂದೆ.
ಸರ್, ಅದೇ ಈಗ ETS ಡಿಮ್ಯಾಂಡಲ್ಲಿ ನಡೀತಾ ಇದೆ. ಅದಕ್ಕೆ ನೋಡಿ ಬರಲಿ ಸರ್, ಸ್ವಲ್ಪ ಹೆಚ್ಚು ಮಾಡಿಕೊಡೋಣ.
ಲೊಕೇಶನ್ ಬಂದರೆ ಸ್ವಲ್ಪ ನೆಗೋಷಿಯೇಬಲ್ ಮಾಡ್ಕೊಡ್ತೀರಾ?
ಸರ್, ಸ್ವಲ್ಪ ನೆಗೋಷಿಯಲ್ ಮಾಡಿಕೊಡೋಣ ಅದರಲ್ಲಿ ಒಂದು 10, 15 ಹಂಗೆ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ. ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ಬಂದವ್ರಿಗೆ ಸ್ವಲ್ಪ ನೆಗೋಷಿಯೇಬಲ್ ಮಾಡಿ ಗಾಡಿ ಕೊಡಿ.
ಕಳಿಸ್ಕೊಡಿ ಸರ್, ಯಾಕಂದರೆ ಸರ್ ಸಿಂಗಲ್ ಓನರಲ್ಲಿದೆ.
ಹ್ಞೂ ಹ್ಞೂ
ಸಿಂಗಲ್ ಓನರಲ್ಲಿದೆ ಸರ್ ಗಾಡಿ, ಅದಕ್ಕೋಸ್ಕರ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಬಲ್ ಮಾಡಿಕೊಡಿ ಅಣ್ಣ.
ಟೈರು ಎಲ್ಲ ಟೈರು 80% ಇದೆ. ಸ್ಟೆಪ್ನಿ ಒಂದು 50% ಇದೆ.
ಓಕೆ ಓಕೆ ಸರ್, ಆಯಿತು. ನಮ್ಮ ಕಡೆಯಿಂದ ಬಂದವ್ರಿಗೆ ನೆಗೋಷಿಯೇಬಲ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್, ಆಯಿತು.
Thank you.